ಓಂ ನಮಃ ಶಿವಾಯ. ವೀಕ್ಷಕರೇ, ಇವತ್ತಿನ ವಿಷಯ ಕನ್ಯಾ ರಾಶಿಯವರಿಗೆ, ಅದರಲ್ಲೂ ಕೂಡ ಕನ್ಯಾ ಲಗ್ನದವರಿಗೆ. ನೋಡಿ, ಯಾರ್ಯಾರು ಕನ್ಯಾ ಲಗ್ನದವರಿದ್ದೀರಾ, ಧನಲಾಭ ಹೇಗೆ ಮಾಡ್ಕೋಬಹುದು, ಹೆಚ್ಚು ಹೆಚ್ಚು ಆರ್ಥಿಕ ಸ್ಥಿತಿಯವನ್ನ ಹೇಗೆ ನೀವು ಇಂಪ್ರೂವ್ ಮಾಡ್ಕೋಬಹುದು ಅಂತ ತಿಳಿಸ್ತಾ ಇದ್ದೇವೆ. ದಯವಿಟ್ಟು ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ. ನೋಡಿ, ಕನ್ಯಾ ಲಗ್ನದವರು, ನೋಡಿ, ಕನ್ಯಾ ರಾಶಿಗಿಂತ ಕನ್ಯಾ ಲಗ್ನದವರು ಪಾಲಿಸಿ ಹೆಚ್ಚು ಪರಿಣಾಮಕಾರಿಯಾಗಿರ್ತದೆ. ಕನ್ಯಾ ಲಗ್ನದವರಿಗೆ ಎರಡನೇ ಮನೆ ಬಂದ್ಬಿಟ್ಟು ತುಲಾ ರಾಶಿಯಾಗಿರ್ತದೆ. ಅದಕ್ಕೆ ಅಧಿಪತಿ ಅಧಿಪತಿ ಬಂದ್ಬಿಟ್ಟು ಶುಕ್ರಗ್ರಹವಾಗಿರ್ತದೆ. ಹಾಗೆಯೇ ಕನ್ಯಾ ಲಗ್ನಕ್ಕೆ ಹನ್ನೊಂದನೇ ಮನೆ ಅಧಿಪತಿ ಚಂದ್ರನಾಗಿರ್ತಾನೆ. ಕಟಕ ರಾಶಿಯಾಗಿರ್ತದೆ, ಅದಕ್ಕೆ ಅಧಿಪತಿ ಚಂದ್ರನಾಗಿರ್ತಾನೆ. ನೋಡಿ, ಜಾತಕದಲ್ಲಿ ಎರಡನೇ ಮನೆಯನ್ನ ಧನಸ್ಥಾನವಾಗಿ ಶಾಸ್ತ್ರ ಹೇಳ್ತದೆ ಮತ್ತು ಹನ್ನೊಂದನೇ ಮನೆಯನ್ನ ಲಾಭಸ್ಥಾನ ಅಂತ ಶಾಸ್ತ್ರ ಹೇಳ್ತದೆ. ಈ ಎರಡನೇ ಮನೆಯನ್ನ ಹೆಚ್ಚು ಶಕ್ತಿಯುತಗೊಳಿಸೋದ್ರಿಂದ ಹಾಗೂ ಹನ್ನೊಂದನೇ ಮನೆಯನ್ನ ಹೆಚ್ಚು ಶಕ್ತಿಯುತಗೊಳಿಸೋದ್ರಿಂದ ನಿಮ್ಮ ಲಾಭವೂ ಹೆಚ್ಚಾಗುತ್ತದೆ. ನಿಮ್ಮ ಆ ಒಂದು ಆರ್ಥಿಕ ಸ್ಥಿತಿ ತುಂಬಾ ಉತ್ತಮ ಗುಣಮಟ್ಟವನ್ನು ಹೊಂದುತ್ತದೆ. ಈ ಸಾಧ್ಯತೆಯನ್ನು ಮಾಡ್ಬೇಕಂದ್ರೆ ನೋಡಿ, ಏನ್ ಮಾಡ್ಬೇಕು ನೀವು ಅಂದ್ರೆ, ಕನ್ಯಾ ಲಗ್ನದವರು ತುಲಾ ರಾಶಿ ಅಂದ್ರೆ ಆ ಶುಕ್ರಗ್ರಹ ಶುಕ್ರಗ್ರಹನನ್ನ ಶಕ್ತಿಯುತಗೊಳಿಸ್ಬೇಕು ಅಂದ್ರೆ ಶುಕ್ರಗ್ರಹ ನವಗ್ರಹ ಮಂತ್ರವನ್ನ ಧ್ಯಾನಿಸಬೇಕು, ನಿತ್ಯವೂ ಧ್ಯಾನಿಸತಕ್ಕದ್ದು. ಹಾಗೆಯೇ ನೀವು ಸಾಧ್ಯವಾದರೆ ಮಹಾಲಕ್ಷ್ಮಿಯ ದೇವಸ್ಥಾನಕ್ಕೆ ಅಥವಾ ಆ ಯಾವುದಾದರೂ ತಾಯಿಯ ದೇವಸ್ಥಾನಕ್ಕೆ ನೀವು ಶುಕ್ರವಾರ ಸಾಯಂಕಾಲದಂದು ಶುಕ್ರವಾರ ಸಾಯಂಕಾಲದಂದು ನೀವು ಹೋಗೋದ್ರಿಂದ ಮತ್ತು ಅಲ್ಲಿ ನೀವು ಹೂವು ಕೊಡಿ, ಆ ಮಲ್ಲಿಗೆ ಹೂವು ಬಿಳಿಯಾಗಿರ್ತಕ್ಕಂಥದ್ದಿರ್ಬೇಕು. ಮಲ್ಲಿಗೆ ಹೂವನ್ನ ನೀವು ಕೊಟ್ಟುಬಿಟ್ರೆ ಈ ಒಂದು ಶುಕ್ರಗ್ರಹ ಆಕ್ಟಿವೇಟ್ ಆಗ್ತಾ ಇರುತ್ತೆ.
ಪ್ರತಿ ಶುಕ್ರವಾರವೂ ಮಾಡಿ, ಸಾಧ್ಯವಾದರೆ ಮಲ್ಲಿಗೆ ಹೂವನ್ನೂ ಕೊಟ್ಟು ಬಿಡಿ. ನೋಡಿ, ಪರಿಮಳ ಬರ್ತಾ ಇರ್ಬೇಕು, ಅಂತ ಹೂವನ್ನು ಕೊಡೋದ್ರಿಂದ ಹೆಚ್ಚು ಒಳಿತಾಗ್ತದೆ. ಆ ನಿಮ್ಮ ಎರಡನೇ ಮನೆ ಆಕ್ಟಿವೇಟ್ ಆಗ್ತದೆ. ಇದರಿಂದ ನಿಮ್ಮ ಧನ ಧನಸ್ಥಾನ ಅಭಿವೃದ್ಧಿ ಆಗೋದ್ರಿಂದ ನಿಮಗೆ ಆರ್ಥಿಕವಾಗಿ ಚೆನ್ನಾಗಾಗ್ತೀರಾ. ಹಾಗೆಯೇ ಎರಡನೇ ಮನೆಯನ್ನ ಕುಟುಂಬ ಸ್ಥಾನ ಅಂತ ಕರೆದಿರೋದ್ರಿಂದ ನಿಮ್ಮ ಕುಟುಂಬದಲ್ಲಿ ಕಲಹಗಳು ಕಡಿಮೆಯಾಗ್ತವೆ. ಹಾಗೆ ಕುಟುಂಬದ ಗೌರವ, ಕುಟುಂಬದ ಒಂದು ಆ ಉನ್ನತಿ ಆ ಶುರು ಆಗ್ತದೆ. ಏನಂದ್ರೆ ಎರಡನೇ ಮನೆಯನ್ನ ಹೆಚ್ಚು ಬಲಪಡಿಸಿಕೊಳ್ಳುವುದರಿಂದ. ಮತ್ತೆ ಹೇಳ್ತೇನೆ, ಶುಕ್ರಗ್ರಹ ನವಗ್ರಹ ಮಂತ್ರವನ್ನ ಧ್ಯಾನ ಮಾಡಿ. ಹಾಗೆಯೇ ಶುಕ್ರವಾರದಂದು ಶ್ರೀ ಮಹಾಲಕ್ಷ್ಮಿ ತಾಯಿಯ ದೇವಸ್ಥಾನಕ್ಕೆ ಹೋಗೋದ್ರಿಂದ, ಅಥವಾ ನಿಮ್ಮ ಊರಿನಲ್ಲಿ ಅದು ಇಲ್ಲ ಅಂದ್ರೆ ಯಾವುದಾದ್ರೂ ತಾಯಿಯ ದೇವಸ್ಥಾನಕ್ಕೆ ಶುಕ್ರವಾರ ಹೋಗಿ ಮಲ್ಲಿಗೆ ಹೂವನ್ನು ಕೊಡೋದ್ರಿಂದ ನಿಮಗೆ ಧನಾಭಿವೃದ್ಧಿ ಆಗ್ತದೆ. ಹಾಗೆಯೇ ಹನ್ನೊಂದನೇ ಮನೆ ಆಕ್ಟಿವೇಟ್ ಮಾಡ್ಕೊಳ್ಳೋದು ಹೇಗೆ ಅಂದ್ರೆ ನೋಡಿ, ಹನ್ನೊಂದನೇ ಮನೆ ಬಂದ್ಬಿಟ್ಟು ಕಟಕ ರಾಶಿಯಾಗಿರ್ತದೆ, ಚಂದ್ರನ ಅಧಿಪತ್ಯ ಇರ್ತದೆ. ನೀವು ಸಾಧ್ಯವಾದರೆ ಶ್ರೀಕೃಷ್ಣನ ದೇವಸ್ಥಾನಕ್ಕೆ ಹೋಗಿ ಸೋಮವಾರ, ಅಥವಾ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಹಾಲು ಹಾಲು ಕೊಡೋದ್ರಿಂದ ನಿಮಗೆ ಶಕ್ತಿಯುತವಾಗ್ತದೆ ಹನ್ನೊಂದನೇ ಮನೆ. ಈಶ್ವರನ ದೇವಸ್ಥಾನಕ್ಕಾದರೂ ಹೋಗಿ, ಶ್ರೀಕೃಷ್ಣನ ದೇವಸ್ಥಾನಕ್ಕಾದರೂ ಹೋಗಿ, ಶ್ರೀಕೃಷ್ಣನ ದೇವಸ್ಥಾನಕ್ಕೆ ಹೋದ್ರೆ ಅಕ್ಕಿಯನ್ನು ಕೊಡಿ. ಹಾಗೆಯೇ ಆ ತಾಯಿ ಅಂದ್ರೆ ಗೌರಿ ಮಾತೆ, ಪಾರ್ವತಿ ಮಾತೆಯ ದೇವಸ್ಥಾನಗಳಿದ್ದರೆ ಅಲ್ಲಿಯೂ ಕೂಡ ನೀವು ಸೋಮವಾರ ಸಾಯಂಕಾಲದ ನಂತರ ಹೋಗಿ ನಿಮ್ಮ ಹನ್ನೊಂದನೇ ಮನೆ ಅಂದ್ರೆ ಚಂದ್ರ ಹೆಚ್ಚು ಸತ್ವಯುತಗೊಳ್ಳುತ್ತಾನೆ. ಹಾಗೆಯೇ ಹುಣ್ಣಿಮೆ ದಿನದಂದು ವಿಶೇಷವಾಗಿ ನೋಡಿ, ಹುಣ್ಣಿಮೆ ದಿನದಂದು ಚಂದ್ರ ಅತ್ಯಂತ ಬಲಯುತವಾಗಿರ್ತಾನೆ. ಅವತ್ತು ನೀವು ಧ್ಯಾನ ಮಾಡೋದ್ರಿಂದ ನೋಡಿ, ಚಂದ್ರಗ್ರಹ ನವಗ್ರಹ ಮಂತ್ರ ಸಿಗ್ತದೆ ನಿಮಗೆ, ಗೂಗಲ್ ಅಲ್ಲಿ ಟೈಪ್ ಮಾಡಿದ್ರೆ ಸಿಗುತ್ತೆ. ಚಂದ್ರಗ್ರಹ ನವಗ್ರಹ ಮಂತ್ರವನ್ನ ದಿನವೂ ಧ್ಯಾನಿಸಿ, ಸಾಧ್ಯವಾದರೆ ಅಟ್ಲೀಸ್ಟ್ ಕೊನೆಗೆ ಹುಣ್ಣಿಮೆ ದಿನದಂದಾದರೂ ಧ್ಯಾನಿಸಿ. ಇಲ್ಲವಾದಲ್ಲಿ ಓಂ ಸೋಮಾಯ ನಮಃ, ಓಂ ಸೋಮಾಯ ನಮಃ, ಓಂ ಸೋಮಾಯ ನಮಃ ಎಂಬ ಮಂತ್ರವನ್ನ ಧ್ಯಾನಿಸಿ, ನಿಮ್ಮ ಆರ್ಥಿಕ ಸ್ಥಿತಿ ಚೆನ್ನಾಗಾಗ್ತದೆ. ಅಷ್ಟೇ ಅಲ್ಲ, ನಿಮ್ಮ ಅಣ್ಣಂದಿರಿದ್ದರೆ, ಅಕ್ಕಂದಿರಿದ್ದರೆ ಅವರಿಗೂ ಕೂಡ ಒಳಿತಾಗ್ತದೆ. ಒಂದು, ಅವರಿಂದ ನಿಮಗೂ ಸಹಾಯವಾಗ್ತದೆ. ನೋಡಿ, ಆ ಶುಕ್ರನ್ ಗ್ರಹ ಚೆನ್ನಾಗಾಗ್ಬೇಕಂದ್ರೆ ನೀವು ಸ್ತ್ರೀಯರಿಗೆ, ಎಲ್ಲಾ ಸ್ತ್ರೀಯರಿಗೂ ಅತ್ಯಂತ ಗೌರವವನ್ನು ಕೊಡುವುದನ್ನು ಕಲಿತುಕೊಳ್ಳಿ. ಸ್ತ್ರೀಯರನ್ನು ಗೌರವಿಸುವುದರಿಂದ ಶುಕ್ರಗ್ರಹ ಸಂತುಷ್ಟವಾಗ್ತದೆ. ಈ ಈ ರೀತಿ ಮಾಡೋದ್ರಿಂದ ಶುಕ್ರಗ್ರಹ ಆಕ್ಟಿವೇಟ್ ಆದ್ರೆ ನಿಮ್ಮ ಜಾತಕದಲ್ಲಿ ಎರಡನೇ ಮನೆ ಹೆಚ್ಚು ಬಲಗೊಳ್ತದೆ, ಆರ್ಥಿಕ ಸ್ಥಿತಿ ಚೆನ್ನಾಗಾಗ್ತದೆ. ಇನ್ನೇನಾದ್ರೂ ಸಲಹೆ ಬೇಕಾದರೆ ನೀವು ನಮಗೇ ಕರೆ ಮಾಡಿ. ನೋಡಿ ವೀಕ್ಷಕರೇ, ಯಾರಿಗಾದರೂ ವಾಮಾಚಾರದ ತೊಂದರೆ ಇದ್ರೆ, ಮಾಟ ಮಂತ್ರ, ಭಾನಾಮತಿ, ಇನ್ಯಾವುದೇ ದೃಷ್ಟಿ ದೋಷಗಳಿದ್ದರೆ ನಮಗೆ ಕರೆ ಮಾಡಿ. ಅಥವಾ ನಮ್ಮ ಹಿಂದಿನ ವಿಡಿಯೋಗಳಲ್ಲಿ ನಾವು ಬಿಟ್ಟಿದ್ದೇವೆ, ಏನು ಮಾಡಬೇಕು, ವಾಮಾಚಾರದ ವಿರುದ್ಧ ಹೇಗೆ ಹೋರಾಡ್ಬೇಕಂತ ತಿಳಿಸಿದ್ದೇವೆ. ಅದರಲ್ಲೂ ಕೂಡ ರಿವರ್ಸಲ್ ಮಂತ್ರ, ಏನು ತಿರುಗುಬಾಣ, ವಾಮಾಚಾರಕ್ಕೆ ತಿರುಗುಬಾಣವಾದ ಮಂತ್ರವನ್ನೂ ಕೂಡ ನಾವು ತಿಳಿಸಿದ್ದೇವೆ. ನೀವು ಈ ವಿಡಿಯೋಗಳನ್ನ ನೋಡಿಬಿಟ್ಟು ಅಲ್ಲಿರೋ ವಿಷಯವನ್ನ ಪಾಲಿಸಿ ನಿಮ್ಮ ವಾಮಾಚಾರದ ತೊಂದರೆ ಏನಿದೆ, ಅದರಿಂದ ಏನೇನ್ ತೊಂದರೆ ಆಗಿದೆ ಅದು ತಗ್ಗುತ್ತಾ ಹೋಗುತ್ತದೆ. ಹಾಗೆ ನೀವು ಗೆಲುವನ್ನು ಸಾಧಿಸುತ್ತೀರಾ. ಇದೆ ಈ ಇದೆಲ್ಲಕ್ಕೂ ಇನ್ನು ಹೆಚ್ಚಿನ ಸಲಹೆ ಬೇಕಾದರೆ ನೀವು ನಮ್ ನಮ್ಮ ನಂಬರ್ಗೆ ಕರೆ ಮಾಡಿ, ನಾವೇ ಸಲಹೆಯನ್ನು ನೀಡ್ತೇವೆ. ಶುಭವಾಗಲಿ.